Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethamanu gowda. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಇವತ್ತು Lalbagh ಹೋಗೋಣ ಅಂತ ಪ್ಲ್ಯಾನ್ ಮಾಡ್ದು. ಹಾಗೆ ಇವತ್ತಿನ ತಿಂಡಿ ದೋಸೆ ಮತ್ತು ಬೆಂಡೆಕಾಯಿ ಪಲ್ಯ, ಚಟ್ನಿ. ಹಾಗೆ ನಮ್ಮ ಚಿಂಟುಗೆ ತಿಂಡಿ ಹಾಕ್ಕೊಟ್ಟೆ. ಹಾಗೆ ನಾನು ಸಹ ತಿಂದು ಇನ್ನು ರೆಡಿಯಾಗಿ ಕೆಳಗಡೆ ಹೋದೆ. ಇನ್ನು ಆಟೋ ಬುಕ್ ಮಾಡಿ ಆಟೋ ಸಹ ಬಂತು. ಇನ್ನು ಈ ಮಕ್ಕಳು ಎಲ್ಲಾರ ಹೊರಟ್ರೆ ಸಾಕು, ನಾನು ಮುಂದೆ ನಾನು ಮುಂದೆ ಅಂತ ಹಠ ಮಾಡ್ತಾ ಇರ್ತಾರೆ. ಇನ್ನು ಆಟೋ ಹತ್ಕೊಂಡು ನಾವು ನನ್ನ ಫ್ರೆಂಡು ಮುಂದೆ ಹೊರಟು. ಇವತ್ತಂತೂ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಇನ್ನೇನು Lalbagh ಸಹ ಸಿಕ್ತು. Lalbagh ಸಿಕ್ತು. ಇನ್ನು ಆಟೋ ಇಳ್ದು Lalbagh ಎಂಟ್ರೆನ್ಸಿಗೆ ಬಂದು, ಇದೆ ನೋಡಿ ಎಂಟ್ರೆನ್ಸ್. ಇನ್ನು ನಾಳೆ ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ಫ್ಲ್ಯಾಗ್ ಹಾಕೋಕ್ಕೆ ಬಂದಿದ್ದರು. ಹಾಗಾಗಿ ನಮ್ಮ ಚಿಂಟುಗೂ ಫ್ಲ್ಯಾಗ್ ಹಾಕಿಸ್ದೆ. ಇನ್ನು ನಮ್ಮ ಚಿಂಟುಗೆ ಇದೇ ಫಸ್ಟ್ ಟೈಮ್ ಕೆನ್ನೆ ಮೇಲೆ ಫ್ಲಾಗ್ನ ಹಾಕಿಸ್ತಾ ಇರೋದು. ಇನ್ನು ಫ್ಲ್ಯಾಗ್ ಎಲ್ಲ ಹಾಕ್ಸಾಯಿತು. ಟಿಕೆಟ್ ತೊಗೊಳ್ಳೋಣ ಅಂತ ಟಿಕೆಟ್ ಕೌಂಟ್ರ್ ಕಡೆ ಹೊರಟು. ಇನ್ನು ಟಿಕೆಟ್ ಎಲ್ಲ ತಗೊಂಡು ಹಾಗೆ ಇನ್ನು ಮೂರು ಜನಕ್ಕೂ ಫ್ಲ್ಯಾಗ್ನ ಕೆನ್ನೆ ಮೇಲೆ ಹಾಕ್ಸಿದ್ದು, ಅದೊಂದು ಕ್ಲಿಪ್ ತೊಗೊಂಡೆ. ಇನ್ನು ಟಿಕೆಟ್ ತೊಗೊಂಡು ಇನ್ನು ಮುಂದೆ ಬಂದು ಇನ್ನು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಡಾಕ್ಟರ್ ಅಂಬೇಡ್ಕರ್ದು ಸ್ಟ್ಯಾಚ್ಯೂ ಇದೆ. ಇನ್ನು ಸ್ಟ್ಯಾಚ್ಯೂ ಎಲ್ಲ ನೋಡ್ಕೊಂಡು ಮುಂದೆ ಬಂದು ದೇವಾಲಯ ವಿ ಹೂವಿನ ತೋಟಮ್ ಅಂತ ಇದೆ. ಇನ್ನು ಇದನ್ನು ನೋಡ್ಕೊಂಡು ಮುಂದೆ ಹೊರಟು. ಇನ್ನು ಇವ್ರು ಮೂರು ಜನ ನೋಡಿ ಯಾವ ಥರ ಹೋಗ್ತಾ ಇದ್ದಾರೆ ಅಂತ. ಇನ್ನು ಈ ಕಡೆ ಬಂದರೆ ಗಡಿಯಾರ ಸಿಗುತ್ತೆ. ಇನ್ನು ಗಡಿಯಾರ ಪಕ್ಕದಲ್ಲೇ ಚಾಮರಾಜರ ಒಡೆಯರ್ದು ಸ್ಟ್ಯಾಚ್ಯೂ ಸಿಗುತ್ತೆ ಇದೆ, ನೋಡ್ತಿರ್ಬೋದು ನೀವು. ಇನ್ನು ಗಾಜಿ ಮನೆ ನೋಡೋಣ ಅಂತ ಮುಂದೆ ಬಂದು, ಇನ್ನು ನಮ್ಮ ಚಿಂಟು ಅಂತೂ ನೀರು ನೋಡಿದ ತಕ್ಷಣ ಓಡ್ತಿದ್ದ ನೀರು ತಕ್ಕೆ. ಇನ್ನು ಅಲ್ಲಿ ನೀರೆಲ್ಲ ನೋಡ್ಕೊಂಡು ಗಾಜಿ ಮನೆ ನೋಡೋಣ ಅಂತ ಹೊರಟು ಮುಂದೆ. ಇದೇ ನೋಡಿ ಗಾಜಿನ ಮನೆ. ಇನ್ನು ಗಾಜಿ ಮನೆ ಒಳಗಡೆ ಹೋಗೋಣ ಅಂತ ಹೊರಟು. ಇನ್ನು ನಾಳೆ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಫ್ಲ್ಯಾಗ್ನೂ ಅರೇಂಜ್ ಮಾಡಿದ್ರು. ಇನ್ನು ಈ ಹೂಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ನೋಡೋಕ್ಕಂತ ಹೇಳಿ ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ. ನೀವು ಅನ್ಕೋತಿರ್ಬೋದು ಇಂಡಿಪೆಂಡೆನ್ಸ್ ಡೇ ಆಗಿ ಒಂದು ಮಂತಿಗೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಮನೆಯಲ್ಲಿ ಯಾರಿಗೂ ಹುಷಾರಿರಲಿಲ್ಲ, ಹಂಗಾಗಿ ವೀಡಿಯೋ ಅಪ್ಲೋಡೇ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗನಿಗೂ ಸರಿಯಾಗಿ ಹುಷಾರೇ ಆಗಿಲ್ಲ. ಇನ್ನು ಕೆಮ್ಮು ಶೀತ ಏನೂ ಕಡಿಮೆ ಆಗಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಡಿಲೇ ಆಯಿತು ಈ ವಿಡಿಯೋ.
ಇನ್ನು ಗಾಜಿ ಮನೆ ನೋಡ್ಕೊಂಡು ಈ ಕಡೆ ಬಂದರೆ ಫೋಟೋ ತೆಗೆಯಲು ಸಿಗ್ತಾರೆ. ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ಫೋಟೋ ತೆಗೆಸ್ಕೋಬಹುದು. ಇನ್ನು ಈ ಸ್ಕೂಲ್ ಮಕ್ಕಳು ನೋಡಿದ್ರೆ ನಮ್ಮ ಸ್ಕೂಲ್ ಡೇಸ್ ನೆನಪಾಗುತ್ತೆ. ನಾವು ಇದೇ ಥರ ಪ್ರವಾಸಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೋ. ಇನ್ನು Lalbagh ಸುತ್ತಾಡಿ ಕಾಲಂತೂ ತುಂಬ ನೋವ್ತಾ ಇತ್ತು. ಇನ್ನು ಈ ಮಕ್ಕಳಂತೂ ಹಿಡ್ದು ಇನ್ನೂ ಸಾಕಾಗೋಯಿತು. ಒಂದು ಕಡೆ ಕೂತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಮಕ್ಕಳು ನೋಡಿ ತಿರುಗಾಡಿ ತಿರುಗಾಡಿ ಸಾಕಾಯಿತು ಅಂತ ಯಾವ ಥರ ಮನ್ಗಿದ್ದಾರೆ ಅಂತ. ಇನ್ನು ಮನ್ಗಿ ಸಾಕಾಯಿತು, ಕಾಲು ನೋವೆಲ್ಲ ಹೋಯ್ತು ಅಂತ ಇನ್ನು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಊರೆಲ್ಲ ಕುಯ್ತೀನಿ ಅಂದರು, ಇನ್ನು ರನ್ನಿಂಗ್ ರೇಸ್ ಆಡ್ತೀನಿ ಅಂದರು. ಇನ್ನು ಈ ಮಕ್ಕಳು ನೋಡಿ ಹೇಳಿರ್ಬೋದು, ಮಕ್ಕಳಾಟನ ಕೋತಿನೂ ಆಡಲ್ಲ ಅಂತ. ಯಪ್ಪ, ಈ ಮಕ್ಕಳಂತೂ ಕೋತಿಗಿಂತ ಹೆಚ್ಚಾಗಿ ಆಡ್ತಾರೆ. Lalbagh ನೋಡೋಣ ಅಂತ ಬಂದು ಈ ಮಕ್ಕಳು ಕರ್ಕೊಬಂದು Lalbagh ನೋಡೋಕ್ಕಾಗಲಿಲ್ಲ. ಇನ್ನು ಮಕ್ಕಳು ಐಸ್ ಕ್ರೀಮ್ ತಿಂತೀನಿ ಅಂದರು. ಇನ್ನು ಐಸ್ ಕ್ರೀಮ್ ತಿನ್ಸ್ಕೊಂಡು ಮುಂದೆ ಹೊರಟು. ಇನ್ನು Lalbagh ಎಲ್ಲ ಸುತ್ತಾಡಾಯಿತು. ಇನ್ನು ಮನೆಗೆ ಹೋಗೋಣ ಅಂತ ಹೊರಟು. ಇನ್ನು ಆಚೆಗೆ ಬಂದರೆ ಇಲ್ಲಿ ಕನ್ನಡಕ ಮಾರ್ತಾಯಿದ್ರು. ಇನ್ನು ಈ ಮೂರು ಜನನೂ ಹಠ ಮಾಡ್ತಿದ್ರು ನನಗೆ ಕನ್ನಡಕ ಬೇಕು ಅಂತ. ಇನ್ನು ಈ ಮೂರು ಜನಕ್ಕೂ ಕನ್ನಡಕ ಕೊಡಿಸ್ತು. ಇನ್ನು ಈ ಮೂರು ಜನ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಕನ್ನಡಕ ಹಾಕೊಂಡು. ಇನ್ನು ಕನ್ನಡಕ್ಕೆಲ್ಲ ತೊಗೊಂಡಾಯಿತು. ಇನ್ನು ಮುಂದೆ ಹೊರಟು. ಇನ್ನು ಮುಂದೆ ಬಂದರೆ ರೋಡ್ ಮಗ್ಲಲ್ಲಿ ಹಾರ ಮತ್ತು ತೋರಣ ಅವೆಲ್ಲ ಮಡಗಿದ್ರು. ನಮ್ಮ ಮನೆಗೆ ಏನೇನು ಐಟಮ್ ಬೇಕು ಅವೆಲ್ಲ ಪರ್ಚೇಸಿಂಗ್ ಮಾಡಿದೆ. ಇನ್ನು ಮನೆಗೆ ಇಷ್ಟು ಐಟಮ್ ತೊಗೊಂಡೆ. ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಮನೆ ಕಡೆ ಹೊರಟು. ಇನ್ನು ಇದಾಗಿತ್ತು ಇವತ್ತಿನ ಯೂಟ್ಯೂಬ್ ವಿಡಿಯೋ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Tata, bye bye, thank you for watching.